ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to our channel. ನೋಡಿ, ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬಾ ಒಂದು ಹೆಲ್ದಿಯಾಗಿರುವಂತಹ ಒಂದು ಸೊಪ್ಪಂತ ಹೇಳ್ಬೋದು. ಇದರಲ್ಲಿ ಐರನ್ ಮತ್ತು ಕ್ಯಾಲ್ಶಿಯಂ ತುಂಬಾ ಅಂದರೆ ರಿಚ್ ಆಗಿರ್ತದೆ. ಇದನ್ನು ನೀವು ರೊಟ್ಟಿ ಜೊತೆಗೆ ಅಥವಾ ಜೋಳದ ರೊಟ್ಟಿ ಇರ್ಬೋದು ಅಥವಾ ಅಕ್ಕಿ ರೊಟ್ಟಿ ಇರ್ಬೋದು, ಈವನ್ ಚಪಾತಿ ಇರ್ಬೋದು, ಅನ್ನದ ಜೊತೆಗೂ ನೀವು ಇದನ್ನು ತಿನ್ನಲಿಕ್ಕೆ ಯೂಸ್ ಮಾಡ್ಕೋಬೋದು.
ನೋಡಿ, ಸೊಪ್ಪನ್ನು ಎಲ್ಲ ಚೆನ್ನಾಗಿ ಬಿಡಿಸಿಟ್ಕೊಂಡಿದ್ದೀನಿ.
ಈವನ್ ನೋಡಿ, ಮಕ್ಕಳಿಗೂ ಕೂಡ ಇದನ್ನು ಕೊಡ್ಬೋದು.
ತುಂಬಾ ಚೆನ್ನಾಗಿ ಫ್ರೆಶ್ ಆಗಿರುವಂಥ ಒಂದು ನುಗ್ಗೆಕಾಯಿ ಸೊಪ್ಪು ಚೆನ್ನಾಗಿ ಬಿಡಿಸಿ ಈಗ ಅದನ್ನು ಚೆನ್ನಾಗಿ ತೊಳ್ಕೋಬೇಕು.
ತುಂಬಾ ಒಂದು ಹೆಲ್ದಿಯಾಗಿರುವಂಥ ನುಗ್ಗೆ ಸೊಪ್ಪು. ನೋಡಿ, ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಬಿಡಿಸ್ಕೊಂಡು ಎಷ್ಟು ಬಿಡಿಸಿಟ್ಕೊಂಡಿದ್ದೀವಿ.
ತುಂಬ ಎಳೆಯದಾಗಿದೆ. ಈಗ ಇದನ್ನು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಆದರೆ ಇದು ಎಷ್ಟು ಎಳೆದಿರ್ತದಲ್ಲ ಅಷ್ಟು ಪಲ್ಯದ ಟೇಸ್ಟು ಚೆನ್ನಾಗಿ ಬರ್ತದೆ.
ಈಗ ನೋಡಿ, ಒಂದು ತೋಪಿಗೆ ನೀರನ್ನು ತಕ್ಕೊಂಡು ಬಿಡಿಸ್ಕೊಂಡಿರುವಂಥ ಪಲ್ಯನ ಹಾಕ್ಕೊಂಡು ಚೆನ್ನಾಗಿ ಒಂದು 2 ಬಾರಿ ತೊಳ್ಕೊಬೇಕು. ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಈರುಳ್ಳಿ ಮತ್ತು ಒಂದು ಹಸಿಮೆಣಸನ್ನು ನಾನು ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕೋತಾ ಇಲ್ಲ. ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ಪಲ್ಯಗಳಿಗೆ ಟೇಸ್ಟ್ ಕೊಡ್ತದೆ. ಯಾವುದೇ ಪಲ್ಯ ಇರ್ಬೋದು, ಮೇಥಿ ಇರ್ಬೋದು, ಸಬ್ಬಸ್ಗೆ ಇರ್ಬೋದು, ಯಾವುದೇ ಪಲ್ಯಗೆ ಸ್ವಲ್ಪ ಈರುಳ್ಳಿಯನ್ನು ಜಾಸ್ತಿ ಯೂಸ್ ಮಾಡ್ಬೋದು. ನೋಡಿ, ಈರುಳ್ಳಿ ಹುರಿಯುವಷ್ಟರಲ್ಲಿ ನಾವು ಪಲ್ಯವನ್ನು ನೀರು ಅಂದರೆ ಚೆನ್ನಾಗಿ ತೊಳ್ಕೊಂಡು ನೀರಲ್ಲಿ ಬಸಿಲಿಕ್ಕೆ ಇಟ್ಕೊಂಡಿದ್ವಿ. ಈಗ ಅದನ್ನು ಲೈಟಾಗಿ ಕಟ್ ಮಾಡ್ಕೋಬೇಕು. ಜಾಸ್ತಿ ಸಣ್ಣ ಕಟ್ ಮಾಡ್ಕೋಬೇಡಿ, ಯಾಕೆಂದರೆ ಅದು ಮೊದಲೇ ಸಣ್ಣಿದೆ. ಹೀಗೆ ಜಸ್ಟ್ ದಪ್ಪ ದಪ್ಪ ಸ್ವಲ್ಪ ಕಟ್ ಮಾಡ್ಕೊಟ್ಕೊಳ್ಳಿ. ನೋಡಿ, ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಪಲ್ಯನ ಅಂದರೆ ನುಗ್ಗೆಕಾಯಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಜಾಸ್ತಿ ಸಣ್ಣನೂ ಕಟ್ ಮಾಡ್ಕೊಂಡಿಲ್ಲ. ಈ ರೀತಿಯಾಗಿ ಮಾಡಿಕೊಂಡು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನೋಡಿ, ಹೆಸರು ಬೇಳೆಯನ್ನು ನೆನೆಸಿಟ್ಕೊಂಡಿದ್ದೆ. ನಾನು ಆಲ್ಮೋಸ್ಟ್ ಎಲ್ಲ ಪಲ್ಯಗಳಿಗೆ ಬೇಳೆಗಳನ್ನು ಹಾಕ್ಕೊಂಡು ಮಾಡ್ಕೋತೀನಿ. ಟೇಸ್ಟು ತುಂಬ ಚೆನ್ನಾಗಿ ಬರ್ತದೆ. ನೀವು ಕೂಡ ಟ್ರೈ ಮಾಡಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ನೀರು ಮೇಲಿಂದ ನೀರು ಹಾಕಬೇಕಂತಿಲ್ಲ, ಅದರಲ್ಲಿನೇ ನೀರಿನ ಅಂಶದಿಂದ ಅದು ಪಲ್ಯ ಬೇಯ್ತದೆ. ಮೇಲೆ ಎಲ್ಲ ಚೆನ್ನಾಗಿ ಟರ್ನ್ ಮಾಡಿ ಮೇಲ್ಗಡೆ ಒಂದು ಪ್ಲೇಟಿಂದ ಮುಚ್ಚಿಡಿ. ಒಂದು 5 ನಿಮಿಷ ಕಾಲ ಇದನ್ನು ಬೇಯಿಸ್ಕೋಬೇಕಾಗ್ತದೆ. ನೋಡಿ, ಒಂದು 5 ನಿಮಿಷ ಆದ ನಂತರ ಪ್ಲೇಟ್ ತೆಗಿತಿದ್ದೀನಿ. ನೋಡಿ, ನೀರು ಏನೂ ಇಲ್ಲ, ಬೇಳೆನೂ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಆದರೆ ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ.
ಈ ರೀತಿ ಅಂದರೆ ಪ್ಲೇಟನ್ನು ಮತ್ತೆ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಫ್ಲೇಮ್ ಫುಲ್ ಕಡಿಮೆ ಇಡಬೇಕು, ಇಲ್ಲಾಂದರೆ ಕತ್ತೋಗ್ತದೆ ಅದು. ನೋಡಿ, ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿದ್ದೆ. ಇವಾಗ ತೆಗೆದ್ಬಿಟ್ಟು ನೋಡ್ತಾಯಿದ್ದೀನಿ, ಪಲ್ಯ ಆಲ್ಮೋಸ್ಟ್ ರೆಡಿಯಾಗಿದೆ. ನಾನು ಇದಕ್ಕೆ ನೋಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ನಾನು ಇವಾಗ ಯಾಕೆ ಹಾಕ್ಕೋತಿದ್ದೀನಿ ಅಂದರೆ ಅದು ಅಂದರೆ ಪಲ್ಯ ಬೇಯಿಸೋಕ್ಕಿಂತ ಮುಂಚೆ ಕ್ವಾಂಟಿಟಿ ಜಾಸ್ತಿ ಕಾಣ್ತದೆ. ಸೊ ಹಾಗಾಗಿ ಉಪ್ಪಿಂದ ಎಷ್ಟು ಹಾಕಬೇಕಂತ ಅಷ್ಟೊಂದು ಸರಿ ಗೊತ್ತಾಗಲ್ಲ. ಈಗ ನೋಡಿ ಎಲ್ಲನೂ ಇದಾಗಿದೆ, ಎಲ್ಲನೂ ಅಂದರೆ ನೀರಿನ ಅಂಶ ಹೋಗಿದೆ. ಈಗ ಉಪ್ಪು ಎಷ್ಟು ಹಾಕಬೇಕಂತ ಈಸಿಯಾಗಿ ನಾವು ಗೊತ್ತಾಗ್ತದೆ. ಇಲ್ಲಾಂದರೆ ಪಲ್ಯ ಜಾಸ್ತಿ ಇದೆ ಅಂತ ಉಪ್ಪು ಸಹ ಕೆಲವೊಂದು ಸರ್ತಿ ಜಾಸ್ತಿ ಹಾಕಿಬಿಡ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸು, ಹೆಲ್ದಿಯಾಗಿರುವಂಥ ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಹೇಗೆ ಮಾಡೋದಂತ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗಾದರೆ ನಮ್ಮ ವಿಡಿಯೋವನ್ನು ನೀವು ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಲೈಕ್ ಮಾಡಿ, ನಮ್ಮ ಚಾನಲನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬರ್ ಆಗಿ ಅಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.